ಮಂಜಿನಿಂದ ಆವರಿಸಿದ ಮಲೆ ಮಹದೇಶ್ವರ ಬೆಟ್ಟಗಳು. ಈ ಪರ್ವತಗಳಲ್ಲಿ ಶತಮಾನಗಳಿಂದ ಪ್ರತಿಧ್ವನಿಸುತ್ತಿರುವುದು ಭಕ್ತಿಯ ನಾದ. ದುಷ್ಟನಾಶಕ, ಸಜ್ಜನರಕ್ಷಕನಾದ ಮಲೆ ಮಹದೇಶ್ವರ ಸ್ವಾಮಿಯ ದಿವ್ಯ ಕತೆ ಇದೀಗ ಪ್ರಾರಂಭವಾಗುತ್ತದೆ. ಮಹದೇಶ್ವರರು ಬಾಲ್ಯದಿಂದಲೇ ಶಿವನ ಭಕ್ತಿಯಲ್ಲಿ ಮುಳುಗಿದ್ದರು. ಪ್ರತಿದಿನವೂ ಲಿಂಗಾರ್ಚನೆ, ಭಜನೆ, ಧ್ಯಾನವೇ ಅವರ ಜೀವನ. ತಾಯಿ ನೀಡಿದ ಪಾಠ ಅವರ ಹೃದಯದಲ್ಲಿ ಸದಾ ಮುದ್ರಿತವಾಗಿತ್ತು. ಭಕ್ತಿ ಮತ್ತು ಧರ್ಮವೇ ನಿಜವಾದ ಶಕ್ತಿ ಎಂದು ನಂಬಿದ್ದರು. ತಪಸ್ಸಿನ ತೀವ್ರತೆಯಿಂದ ಸಂತೋಷಗೊಂಡ ಶಿವನು ಅವರಿಗೆ ದರ್ಶನ ನೀಡಿದನು. ಶಿವನ ಅನುಗ್ರಹದಿಂದ ಮಹದೇಶ್ವರರು ದಿವ್ಯ ಶಕ್ತಿಯನ್ನು ಪಡೆದು ಧರ್ಮರಕ್ಷಣೆಯ ಸಂಕಲ್ಪವನ್ನು ಮಾಡಿದರು. ಆ ದಿನದಿಂದಲೇ ಅವರು ಜನರ ರಕ್ಷಕ, ದುಷ್ಟರ ಸಂಹಾರಕನಾದರು. ದಟ್ಟವಾದ ಮಲೆನಾಡಿನ ಕಾಡುಗಳಲ್ಲಿ ದುಷ್ಟರ ಆಳ್ವಿಕೆ ಹೆಚ್ಚಾಗಿತ್ತು. ಜನರಿಗೆ ಧೈರ್ಯ ತುಂಬಿ ದುಷ್ಟರನ್ನು ನಾಶಮಾಡಲು ಮಹದೇಶ್ವರರು ತಮ್ಮ ಹುಲಿಯ ಮೇಲೆ ಕಾಡಿಗೆ ಪ್ರವೇಶಿಸಿದರು. ಆದರೆ ಆ ಕಾಡು ಭಯಾನಕವಾಗಿತ್ತು. ಪ್ರತಿಯೊಂದು ಮರದ ಹಿಂದೆ ಅಪಾಯ ಬಚ್ಚಿಟ್ಟಿತ್ತು. ಗ್ರಾಮಗಳಲ್ಲಿ ರಾಕ್ಷಸರ ಹಿಂಸೆ ಅತೀವವಾಗಿತ್ತು. ಮನೆಗಳನ್ನು ಸುಟ್ಟು ಜನರನ್ನು ಬೆದರಿಸುತ್ತಿದ್ದರು. ಸಜ್ಜನರು ತತ್ತರಿಸಿದ್ದರು. ತಮ್ಮ ರಕ್ಷಕನಿಗಾಗಿ ಆಕಾಶವನ್ನೇ ನೋಡುತ್ತಿದ್ದರು. ಅವರ ಮೋರೆಗಳಿಗೆ ಸ್ಪಂದಿಸಿ ಮಹದೇಶ್ವರರು ಬಿಲ್ಲು ಬಾಣವನ್ನು ಎತ್ತಿದರು. ದಿವ್ಯ ಜ್ವಾಲೆಯಂತೆ ಹೊತ್ತೊಮ್ಮಿದ ಆ ಬಾಣವು ದುಷ್ಟರನ್ನು ಸಂಹರಿಸಿ ಸಜ್ಜನರ ಜೀವವನ್ನು ಉಳಿಸಿತು. ಗುಡುಗಿನ ಶಬ್ದದೊಂದಿಗೆ ಆ ಬಾಣವು ಕಾಡನ್ನೇ ಪ್ರಕಾಶಮಾನಗೊಳಿಸಿತು. ದುಷ್ಟರ ಭಯದಿಂದ ನಡುಗುತ್ತಿದ್ದ ಜನರು ಮಹದೇಶ್ವರನಿಗೆ ಶರಣಾದರು. ಅವರ ಪಾದದಲ್ಲಿ ಶಾಂತಿಯನ್ನು ಕಂಡರು. ಸ್ವಾಮಿಯ ಕೃಪೆಯಿಂದ ಅವರ ಹೃದಯದಲ್ಲಿ ಧೈರ್ಯ ತುಂಬಿತು. ಮಹದೇಶ್ವರರು ತಂಬೂರಿಯೊಂದಿಗೆ ಭಜನೆಗಳನ್ನು ಹಾಡಿದರು. ಆ ದಿವ್ಯ ಸ್ವರಗಳು ಹಳ್ಳಿಗರ ಮನಸ್ಸನ್ನು ಶುದ್ಧಗೊಳಿಸಿದವು. ಭಕ್ತಿಗಾನವು ಭಯವನ್ನು ತೊಡೆದು ಭಕ್ತಿಯ ನಂಬಿಕೆಯನ್ನು ಬಿತ್ತಿತು. ಜನರ ಜೀವನದಲ್ಲಿ ಮತ್ತೆ ಬೆಳಕಿನ ಕಿರಣ ಮೂಡಿತು. ಆದರೆ ಅಸುರರ ರಾಜನು ಅಗ್ನಿಯೊಂದಿಗೆ ಪ್ರತ್ಯಕ್ಷನಾದನು. ಅವನ ಕಣ್ಣುಗಳಲ್ಲಿ ಕ್ರೋಧ, ಧರ್ಮವನ್ನು ನಾಶಮಾಡುವ ಭರವಸೆ ಅವನ ಧ್ವನಿಯಲ್ಲಿ ಮೊಳಗಿತು. ಅಧರ್ಮದ ಸೇನೆ ಮುಂದೆ ನಿಂತಾಗ ಧರ್ಮವನ್ನು ಕಾಪಾಡಲು ಮಹದೇಶ್ವರರು ಸಜ್ಜನಾದರು. ಧರ್ಮ ಮತ್ತು ಅಧರ್ಮದ ನಡುವೆ ನಿರ್ಣಾಯಕ ಸಮರ ಆರಂಭವಾಯಿತು. ಬಾಣಗಳು ಆಕಾಶದಲ್ಲಿ ಹಾರಿದವು. ಅಗ್ನಿಯ ಜ್ವಾಲೆಗಳು ಗಗನವನ್ನು ಆವರಿಸಿದವು. ಆದರೆ ದಿವ್ಯ ಶಕ್ತಿಯಿಂದ ಕೂಡಿದ ಮಹದೇಶ್ವರರ ಬಾಣವು ಅಂತಿಮವಾಗಿ ರಾಕ್ಷಸರ ಅಧಿಪತಿಯನ್ನು ಭಸ್ಮ ಮಾಡಿತು. ದುಷ್ಟರ ಯುಗ ಅಂತ್ಯಗೊಂಡಿತು. ಸತ್ಯ ಮತ್ತು ಧರ್ಮ ಮತ್ತೆ ಜಯಶಾಲಿಯಾದವು. ವಿಜಯದ ನಂತರ ಮಹದೇಶ್ವರರು ಬೆಟ್ಟದ ಮೇಲೆ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದರು. ಆ ಸ್ಥಳವು ದಿವ್ಯತೀರ್ಥವಾಗಿ ರೂಪಾಂತರಗೊಂಡಿತು. ದೇವಾಲಯದ ಗಂಟೆಗಳು ಧರ್ಮದ ನಾದವನ್ನು ಹರಡಿದವು. ಬೆಟ್ಟವು ಆಧ್ಯಾತ್ಮಿಕ ಶಕ್ತಿಯಿಂದ ಕಂಗೊಳಿಸಿತು. ಕಾಲಕ್ರಮದಲ್ಲಿ ಈ ಬೆಟ್ಟ ಜಾತ್ರೆಯ ತಾಣವಾಯಿತು. ಲಕ್ಷಾಂತರ ಭಕ್ತರು ಇಲ್ಲಿ ಬಂದು ಸೇವೆ ಸಲ್ಲಿಸಿದರು. ಹಾಡು, ನೃತ್ಯ, ಭಕ್ತಿ ಇವೆಲ್ಲದರ ಮೂಲಕ ಅವರು ಸ್ವಾಮಿಗೆ ಶರಣಾದರು. ಜಾತ್ರೆಯ ಧ್ವನಿಯಲ್ಲಿ ಭಕ್ತಿ, ಸಂತೋಷ ಮತ್ತು ಶ್ರದ್ಧೆಯ ಅಲೆ ಹರಡಿತು. ಇಂದಿಗೂ ಸಹ ಮಲೆ ಮಹದೇಶ್ವರ ಬೆಟ್ಟವು ಭಕ್ತರ ಹೃದಯದಲ್ಲಿ ನಂಬಿಕೆಯ ತಾಣವಾಗಿದೆ. ಪ್ರತಿಯೊಂದು ಹೆಜ್ಜೆಯಲ್ಲೂ ಸ್ವಾಮಿಯ ಕೃಪೆಯ ಅನುಭವ, ಪ್ರತಿಯೊಂದು ಪ್ರಾರ್ಥನೆಯಲ್ಲೂ ಭಕ್ತಿಯ ಶಕ್ತಿ. ಮಲೆ ಮಹದೇಶ್ವರ ಸ್ವಾಮಿ ತನ್ನ ಭಕ್ತರಿಗೆ ಶಾಶ್ವತ ಸಂದೇಶ ನೀಡಿದ್ದಾರೆ. ಸತ್ಯ, ಭಕ್ತಿ ಮತ್ತು ಧರ್ಮವೇ ನಿಜವಾದ ಶಕ್ತಿ. ಅವನ್ನು ಪಾಲಿಸಿದರೆ ನಾನು ಸದಾ ನಿಮ್ಮೊಡನೆ ಇರುತ್ತೇನೆ. ಇದು ದುಷ್ಟನಾಶಕ, ಸಜ್ಜನರಕ್ಷಕ ಮಲೆ ಮಹದೇಶ್ವರ ಸ್ವಾಮಿಯ ದಿವ್ಯ ಕಥೆ. ಬೆಟ್ಟಗಳಲ್ಲಿ ಪ್ರತಿಧ್ವನಿಸುವ ನಾದ ಇಂದಿಗೂ ನಮಗೆ ಅದೇ ಸಂದೇಶ ನೀಡುತ್ತದೆ. ಓಂ ಮಲೆ ಮಹದೇಶ್ವರಾಯ ನಮಃ.